ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ ನಾರಿ ಶಕ್ತಿ ಯೋಜನೆಯ ಸಂಭ್ರಮಾಚರಣೆಯನ್ನ ಶಾಸಕ ಭೀಮಣ್ಣ ನಾಯ್ಕ್ ಬಸ್ಗೆ ಪೂಜೆ ಸಲ್ಲಿಸಿ ಸಿಹಿ ಹಂಚುವ ಮೂಲಕ ಶಿರಸಿಯ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಆಚರಣೆ ಮಾಡಿದ್ರು. ನಂತರ ಬಸ್ ಏರಿ ಮಹಿಳಾ ಪ್ರಯಾಣಿಕರಿಗೆ ಟಿಕೆಟ್ ನೀಡಿ ಬಸ್ನಲ್ಲಿ ಪ್ರಯಾಣ ಮಾಡಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಗ್ಯಾರಂಟಿ ಯೋಜನೆಯ ಆರಂಭದಿಂದ ಇಲ್ಲಿಯವರೆಗೆ ಸುಮಾರು ಐದುನೂರು ಕೋಟಿ ಮಹಿಳಾ ಪ್ರಯಾಣಿಕರು ಪ್ರಯಾಣ ಮಾಡಿದ್ದಾರೆ. ಈ ಯೋಜನೆಯಿಂದ ಬಹಳಷ್ಟು ಮಹಿಳೆಯರು ತಮ್ಮ ಜೀವನವನ್ನ ಕಟ್ಟಿಕೊಂಡಿದ್ದಾರೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ಶಿರಸಿ ತಾಲೂಕಾ ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ರಾಜ್ಯ ಸರ್ಕಾರದ ಮಹತ್ವ ಕಾರ್ಯಕ್ರಮ ಇರ್ತಕ್ಕಂಥ ಪಂಚ ಐದು ಗ್ಯಾರಂಟಿಯಲ್ಲಿ ಒಂದಾಗಿರ್ತಕ್ಕಂಥ ಶಕ್ತಿ ಯೋಜನೆ ನಿಧಿಯು ಇಡೀ ರಾಜ್ಯದಲ್ಲಿ ಸುಮಾರು ಐನೂರು ಕೋಟಿ ಇವತ್ತು ಮಹಿಳೆಯರು, ತಾಯಿಂದಿರು, ಹೆಣ್ಮಕ್ಳು ಎಲ್ಲ ಸಂಚಾರವನ್ನು ಮಾಡಿ ಅದರ ಸಂಭ್ರಮವನ್ನು ಇಡೀ ರಾಜ್ಯದಲ್ಲಿ ಮತ್ತು ನಮ್ಮ ಸಿರ್ಸಿ ಬಸ್ ಸ್ಟ್ಯಾಂಡಲ್ಲಿ ಬಸ್ಗೆ ಪೂಜೆಯನ್ನು ಮಾಡೋದ್ರ ಮುಖಾಂತರ ಡ್ರೈವರ್ ಮತ್ತು ನಿರ್ವಾಹಕರಿಗೆ ಸನ್ಮಾನವನ್ನು ಮಾಡಿ ಆ ಒಂದು ಹರ್ಷವನ್ನು ನಾವೆಲ್ಲರೂ ಕೂಡ ಆಚರಣೆಯಲ್ಲಿ ಪಾಲ್ಗೊಂಡಿರುವಂಥದ್ದು. ಈ ಸಂದರ್ಭದಲ್ಲಿ ಇವತ್ತು ರಾಜ್ಯದಲ್ಲಿ ಐದುನೂರು ಕೋಟಿ ಇವತ್ತೇನು ನಮ್ಮ ತಾಯಿಂದಿರು, ಸಹೋದರಿಯರು, ಹೆಣ್ಮಕ್ಳು ಏನಿದ್ದ ಉಪಯೋಗವನ್ನು ತಗೊಂಡಿದ್ದಾರೋ ಅದು ಮುಂದೂ ಕೂಡ ನಿರಂತರವಾಗಿ ನಡೆಯುವಂತಹದ್ದು. ಅದೇ ರೀತಿ ನಮ್ಮ ಸಿರ್ಸಿ ಡಿವಿಷನ್ ಇಲ್ಲೂ ಕೂಡ ಬಹಳ ಅದ್ಭುತವಾಗಿ ಸುಮಾರು ಹದಿಮೂರು ಕೋಟಿ ಇಲ್ಲಿಯ ತಾಯಿಂದಿರು, ಹೆಣ್ಮಕ್ಳು ಅದರ ಉಪಯೋಗವನ್ನು, ಪ್ರಯಾಣವನ್ನು ಮಾಡಿರುವಂತಹದ್ದು. ಈ ಸಂದರ್ಭದಲ್ಲಿ ನಮ್ಮ ಈ ಡಿವಿಷನ್ ಡಿ ಸಿ ಅವರು ಕೂಡ ತಮ್ಮ ಗಮನಕ್ಕೆ ತಂದರು. ಸುಮಾರು ಮೂರು ತಿಂಗಳ ಹಿಂದೆ ಇಲ್ಲಿ ಸುಮಾರು ಎಂಟು ಕೋಟಿ ರೂಪಾಯಿ ಲಾಸಲ್ಲಿದ್ವಿ, ಇವತ್ತು ಹತ್ತು ಕೋಟಿಗೂ ಹೆಚ್ಚು ಲಾಭವನ್ನು ನಾವು ಮಾಡಿದ್ವಿ ಮೂರು ತಿಂಗಳಲ್ಲಿ ಅಂತ ಮಾತನ್ನು ಹೇಳಿದರು. ಅದು ನೋಡಿ ಕೇಳಿದಾಗ ಬಹಳ ಸಂತೋಷ ಕೂಡ ಆಯಿತು. ಇಲ್ಲಿ ನಮ್ಮ ಸಿರ್ಸಿ ಡಿವಿಷನ್ ಅದರ ಡಿ ಸಿ ಅವರು ಇರ್ಬೋದು, ಅದರ ಎಲ್ಲ ಅಧಿಕಾರಿಗಳು ಮತ್ತು ಡ್ರೈವರ್, ಕಂಡಕ್ಟರ್ ಬಸ್ಸುಗಳನ್ನು ಸರಿಯಾದ ರೀತಿಯಲ್ಲಿ ನಿರ್ವಹಣೆಯನ್ನು ಮಾಡೋದ್ರ ಮುಖಾಂತರ ಗ್ರಾಮೀಣ ಭಾಗದಲ್ಲಿರ್ಬೋದು, ಲಾಂಗ್ ಬಸ್ಗಳಿರ್ಬೋದು, ಅವೆಲ್ಲವೂ ಕೂಡ ಸರಿಯಾದ ಸಮಯಕ್ಕೆ ಸಂಚಾರವನ್ನು ಮಾಡೋದ್ರ ಮುಖಾಂತರ ಪ್ರಯಾಣಿಕರಿಗೆ ಹೆಚ್ಚಿನ ಸವಲತ್ತನ್ನು ಒದಗಿಸುವಂಥದ್ದನ್ನು ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಎಲ್ಲರೂ ಕೂಡ ಅದ್ರ ಉಪಯೋಗನ ತಗೊಂಡಿರುವಂಥದ್ದು. ಹಾಗಾಗಿ ಇವತ್ತು ನಾನು ನಮ್ಮ ಡಿ ಸಿ ಅವ್ರು ಇರ್ಬೋದು, ಇವತ್ತೇನು ಕೆ ಎಸ್ ಆರ್ ಟಿ ಸಿಯಲ್ಲಿ ಎಲ್ಲರೂ ಏನು ನಿರ್ವಹಣೆ ಕೆಲಸವನ್ನು ಮಾಡ್ತಿ ಮಾಡ್ತಕ್ಕಂಥ ಅಧಿಕಾರಿಗಳಿರ್ಬೋದು, ಡ್ರೈವರ್, ಕಂಡಕ್ಟರ್ ಇರ್ಬೋದು, ಕಾರ್ಮಿಕ ವರ್ಗ ಇರ್ಬೋದು, ಎಲ್ಲರೂ ಕೂಡ ನಾನು ಶುಭವನ್ನು ಕೋರ್ತೀನಿ.